ಈ ಹಿಂದೆ ಇದ್ದಂಥ ಸರ್ವಾಧಿಕಾರಿಗಳಷ್ಟು ಉಪಟಳವನ್ನು ಕೊಡದೆ ಮೈಸೂರಿನ ಅಭಿವೃದ್ಧಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟರು ಈ ಕಮಿಷನರ್ಸ್. ದಿವಾನರು ಅಂದ ತಕ್ಷಣ ನಮ್ಮ ನಾಲ್ಗೆನಲ್ಲಿ ಬರೋ ಹೆಸರು ಪೂರ್ಣಯ್ಯ. ನಾನು ರಾಜ ಪದವಿಯನ್ನು ಕಳ್ಕೊಂಡೆ ಅನ್ನುವಂಥ ಎಳ್ಳಷ್ಟು ಕೂಡ ಅವರಿಗೆ ಮಾನಸಿಕವಾದಂಥ ಚಂಚಲತೆಯೂ ಕೂಡ ಅವರಲ್ಲಿ ಕಾಣಲಿಲ್ಲ. ಇತಿಹಾಸದ ಪುಟಗಳು ಹರಿದು ಹೋಗ್ಬೋದು, ಆದರೆ ಇತಿಹಾಸ ಯಾವತ್ತೂ ಅಳಿಯಲ್ಲ. ನಾನು ಐದನೇ ಆಡಳಿತವನ್ನು ಹೇಳಿದೆ, ಕಮಿಷನರ್ ಆಡಳಿತವನ್ನು. ಹೆಚ್ಚು ಕಡಿಮೆ ಒಂದು ಎಂಟು ಜನ ಕಮಿಷನರ್ ಅಂತ. ಅದರಲ್ಲಿ ಬಹಳ ಪ್ರಮುಖರು ಇಬ್ಬರು, ಮಾರ್ಕ್ ಕಬ್ಬನ್ ಅನ್ನುವಂಥ ಚೀಫ್ ಕಮಿಷನರ್, ಇನ್ನೊಬ್ಬ ಎಲ್ ಬಿ ಬೌರಿಂಗ್ ಅನ್ನುವಂಥ ಮತ್ತೊಬ್ಬ ಕಮಿಷನರ್. ಬಹುಶಃ ಇವರಿಬ್ಬರು ಸೇರನೆ ಆ ಐವತ್ತು ವರ್ಷಗಳಲ್ಲಿ ಇಬ್ಬರ ಒಂದು ಆಡಳಿತವನ್ನು ನಾವು ನೋಡಿದಾಗ ಮೂವತ್ತಾರು ವರ್ಷ ಇವರಿಬ್ಬರು ಆಡಳಿತ ಮಾಡಿದ್ದಾರೆ. ಒಟ್ಟು ಐವತ್ತು ವರ್ಷಗಳ ಕಮಿಷನರ್ ಆಳ್ವಿಕೆಯಲ್ಲಿ ಇಬ್ಬರದು ಸೇರನೆ ಮೂವತ್ತಾರು ವರ್ಷ. ಮಾರ್ಕ್ ಕಬ್ಬನ್ ಇಪ್ಪತ್ತೇಳು ವರ್ಷ, ಈ ಒಂದು ಒಂಬತ್ತು ವರ್ಷ, ಟೋಟಲ್ ಮೂವತ್ತಾರು ವರ್ಷ. ಟೋಟ್ ಐವತ್ತು ವರ್ಷದಲ್ಲಿ ಇವರಿಬ್ಬರೇ ಕಮಿಷನರ್ ಆಳ್ವಿಕೆ ಮಾಡಿದರು. ಬಟ್ ಒಂದು ನೆನ್ಪಿಟ್ಕೊಳ್ಬೇಕು, ಬ್ರಿಟಿಷ್ ಕಮಿಷನರ್ಗಳ ಆಳ್ವಿಕೆ ಇದ್ದಾಗಲೂ ಮೈಸೂರಲ್ಲಿ ಅತ್ಯದ್ಭುತವಾದಂಥ ಕೆಲಸಗಳು, ಅಭಿವೃದ್ಧಿಯ ಕಾರ್ಯಗಳಾಯಿತು. ಯಾವ ಕಾರ್ಯಗಳಾಗಲಿಲ್ಲ ಹೇಳಿ? ಕೃಷಿ ಕಾರ್ಯಗಳಾಗ್ಲಿಲ್ವ? ಇರಿಗೇಷನ್ ನೀರಾವರಿ ಕಾರ್ಯಗಳಾಗ್ಲಿಲ್ವ? ರಸ್ತೆ ಕಾರ್ಯಗಳಾಗ್ಲಿಲ್ವ? ಲೋಕೋಪಯೋಗಿ ಕೆಲಸಗಳಾಗ್ಲಿಲ್ವ? ಪೊಲೀಸ್ ಇಲಾಖೆಯಲ್ಲಿ ಸುಧಾರಣೆ ಆಗ್ಲಿಲ್ವಾ? ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸುಧಾರಣೆ ಆಗ್ಲಿಲ್ವಾ? ಶಿಕ್ಷಣ ಕ್ಷೇತ್ರದಲ್ಲಿ ಸುಧಾರಣೆ ಆಗ್ಲಿಲ್ವಾ? ರೈಲ್ವೆ ಇಲಾಖೆಯಲ್ಲಿ ಸುಧಾರಣೆ ಆಗ್ಲಿಲ್ವಾ? ಅಂಚೆ ವ್ಯವಸ್ಥೆಯಲ್ಲಿ ಸುಧಾರಣೆ ಆಗ್ಲಿಲ್ವಾ? ಟೆಲಿಗ್ರಾಫ್ ವ್ಯವಸ್ಥೆಯಲ್ಲಿ ಸುಧಾರಣೆ ಆಗ್ಲಿಲ್ವಾ? ಒಂದಾ ಎರಡ ನೂರೆಂಟು ಪಾಶ್ಚಾತ್ಯ ಮಾದರಿಯ ಒಂದು ಒಂದು ಸಾಂಪ್ರದಾಯಿಕ ಮೈಸೂರಿಗೆ ಆಧುನಿಕತೆಯ ಹೆಸರು ಬರಬೇಕಾದ್ರೆ ಮೊದಲ ಅಡಿಪಾಯವನ್ನು ಹಾಕಿದವರು ಕಮಿಷನರ್ಸ್. ಈ ಹಿಂದೆ ಇದ್ದಂಥ ಸರ್ವಾಧಿಕಾರಿಗಳಷ್ಟು ಉಪಟಳವನ್ನು ಕೊಡದೆ ಮೈಸೂರಿನ ಅಭಿವೃದ್ಧಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟರು ಈ ಕಮಿಷನರ್ಸ್. ಇದಕ್ಕೆ ಕಾರಣ ನಮ್ಮ ಮುಮ್ಮಡಿಯವರ ಬುದ್ಧಿವಂತಿಕೆ, ಜಾಣ್ಮೆ. ಬ್ರಿಟಿಷ್ ಕಮಿಷನರ್ ಅಧಿಕಾರದಲ್ಲಿದ್ದರೂ ಕೂಡ ಮೈಸೂರು ಅವ್ರ ಕಂಟ್ರೋಲಲ್ಲಿ ಇದ್ರೂ ಕೂಡ, ಕೈಯಲ್ಲಿದ್ದರೂ ಕೂಡ ಅವರೊಂದಿಗೆ ಸಾಮರಸ್ಯದಿಂದ ಇದ್ಕೊಂಡು ತಮ್ಮ ವೈಯಕ್ತಿಕವಾದಂಥ ಮಹಾರಾಜ ಹುದ್ದೆ ಇಲ್ಲದಿದ್ದರೂ ಪರವಾಗಿಲ್ಲ, ನನ್ನ ಮೈಸೂರು ಅಭಿವೃದ್ಧಿ ಆಗಬೇಕು, ನನ್ನ ಸಂಸ್ಥಾನ ಬೆಳಿಬೇಕು ಅನ್ನುವಂಥ ನಿಸ್ವಾರ್ಥ ಮನೋಭಾವನೆಯಿಂದ ಸರಿಸುಮಾರು ಎಂಟುನೂರ ಮೂವತ್ತರಿಂದ ಹಿಡಿದು ಅರವತ್ತೆಂಟರವರೆಗೆ ಅವರು ವಿಧಿವಶರಾಗುವವರೆಗೂ, ಸಾವಿರದ ಎಂಟುನೂರ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ವಿಧಿವಶರಾಗುವವರೆಗೂ ಕೂಡ ಬ್ರಿಟಿಷ್ ಕಮಿಷನರೊಂದಿಗೆ ಸೌಹಾರ್ದತೆಯಿಂದ ಸಾಮರಸ್ಯದಿಂದ ಇತ್ಕೊಂಡು ಸರಿಸುಮಾರು ಮೂವತ್ತೇಳು ಮೂವತ್ತೆಂಟು ವರ್ಷಗಳ ಕಾಲ ನಮ್ಮ ಮೈಸೂರು ಎಲ್ಲ ರೀತಿಯಲ್ಲೂ ಬೆಳವಣಿಗೆ ಆಗಲಿಕ್ಕೆ ಕಾರಣಕರ್ತರಾದರು. ಯಾರು? ನಮ್ಮ ಮುಮ್ಮಡಿ ಮಹಾರಾಜರು. ಸೊ ಈ ಅವಧಿನಲ್ಲಿಯೇ ಬಹುಶಃ ನಿಮಗೆ ಕೊನೆಯ ಒಂದು ಆರನೇ ಹಂತವನ್ನು ಹೇಳ್ಬಿಡ್ತೀನಿ. ನಾನು ಮೊದಲಿಗೆ ಇಪ್ಪತ್ತೈದು ಮಂದಿ ಮಹಾರಾಜರ ಬಗ್ಗೆ ಹೇಳಿದೆ, ಮಧ್ಯೆ ಎರಡನೇ ಹಂತದಲ್ಲಿ ಬಂದಂಥ ದಳವಾಯಿಗಳ ಪ್ರಾಬಲ್ಯವನ್ನು ಹೇಳ್ಬಿಟ್ಟೆ ಮೈಸೂರಲ್ಲಿ ಇದ್ದಿದ್ದನ್ನು. ಮೂರನೇ ಹಂತದಲ್ಲಿ ಮುಸ್ಲಿಂ ಸರ್ವಾಧಿಕಾರಿಗಳ ಬಗ್ಗೆನೂ ಹೇಳ್ಬಿಟ್ಟೆ, ಇಬ್ಬರು ರಾಜಮಾತೆಯರ ಬಗ್ಗೆನೂ ಹೇಳ್ಬಿಟ್ಟೆ, ಮಹಾರಾಣಿಯರ ಒಂದು ತ್ಯಾಗವನ್ನು ನಾನು ಹೇಳ್ಬಿಟ್ಟೆ. ಇಲ್ಲಿ ಕಮಿಷನರ್ ಅಧಿಕಾರವನ್ನು ಒಂದು ಐವತ್ತು ವರ್ಷ ಹೇಳ್ಬಿಟ್ಟೆ ಮೈಸೂರಲ್ಲಿ. ಇನ್ನು ಉಳಿದಿರೋದು ಆರನೇ ವ್ಯವಸ್ಥೆ ಯಾವ್ದು ಗೊತ್ತಾ? ಇವತ್ತು ಮೈಸೂರು ಏನಾದರೂ ಸರ್ವತೋಮುಖ ಅಭಿವೃದ್ಧಿಯಾಗಿದೆ, ಇಡೀ ಭಾರತದಲ್ಲಿ ಮೈಸೂರು ಒಂದು ಮಾದರಿ ಮೈಸೂರಾಗಿದೆ, ಒಂದು ಆಧುನಿಕ ಮೈಸೂರಾಗಿದೆ ಅಂದರೆ ಅದರಲ್ಲಿ ನಮ್ಮ ಮಹಾರಾಜರ ಜೊತೆ ಹೆಗಲಿಗೆ ಹೆಗಲನ್ನು ಕೊಟ್ಟು ಸಮಾನಾಂತರವಾಗಿ ಅವರ ಜೊತೆ ಕೈ ಜೋಡಿಸಿ ಹಗಲಿರುಳು ದುಡಿದಂಥ ದಿವಾನರು. ಸರಿಸುಮಾರು ಮೈಸೂರು ಸಂಸ್ಥಾನದಲ್ಲಿ ಪೂರ್ಣಯ್ಯನಿಂದ ನಾವು ನಿಜವಾಗಲೂ ನೋಡುವಂಥ ದಿವಾನ್ಗಿರಿಯನ್ನು ನೋಡೋದಾದರೆ ಹದಿನೇಳರಿಂದ ಹದಿನೆಂಟು ಮಂದಿ ದಿವಾನರು ಮೈಸೂರು ಸಂಸ್ಥಾನಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಸರಿಸುಮಾರು ನೂರ ನಲವತ್ತೆಂಟು ನೂರ ಐವತ್ತು ವರ್ಷಗಳ ಕಾಲ ಮಹಾರಾಜರ ಆಡಳಿತದಲ್ಲಿ ಸರ್ವಾಂಗೀಣ ಪ್ರಗತಿಗೆ ಶ್ರಮಿಸಿದರು ಎಂದರೆ ತಪ್ಪಾಗಲಾರದು. ಆ ಸಾಲಲ್ಲಿ ಮೊದಲ ದಿವಾನರೇ ತಮ್ಮೆಲ್ಲರಿಗೂ ಗೊತ್ತಿದೆ. ದಿವಾನರು ಅಂದ ತಕ್ಷಣ ನಮ್ಮ ನಾಲ್ಗೆನಲ್ಲಿ ಬರೋ ಹೆಸರು ಪೂರ್ಣಯ್ಯ. ಮೈಸೂರು ರಾಜ್ಯದ ಮೊದಲ ದಿವಾನ ಪೂರ್ಣಯ್ಯನಿಂದ ಹಿಡಿದು ಮೈಸೂರು ಸಂಸ್ಥಾನದ ನಲವತ್ತೇಳರ ಸ್ವಾತಂತ್ರ್ಯದ ಸಂದರ್ಭದ ಜಯಚಾಮರಾಜ ಒಡೆಯರ್ರವರ ಕಾಲದ ಕೊನೆಯ ದಿವಾನರು ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್. ಈ ಏನು ಹದಿನೇಳು ಹದಿನೆಂಟು ದಿವಾನರುಗಳು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಹಿಡಿದು ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಸರಿಸುಮಾರು ನೂರ ನಲವತ್ತೆಂಟು ವರ್ಷ ಸೇವೆ ಸಲ್ಲಿಸಿದ್ರು ಅಂತ ನಾನೇನು ಹೇಳ್ತಾ ಇದ್ದೀನಲ್ಲ, ಈ ದಿವಾನರ ಪಟ್ಟಿನಲ್ಲಿ ಅತ್ಯಂತ ಸುಪ್ರಸಿದ್ಧ ದಿವಾನರುಗಳು ನಮ್ಮ ಕಣ್ಣು ಮುಂದೆ ಬಂದು ನಿಂತ್ಕೊಳ್ತಾರೆ. ಅವರ ಅಭಿವೃದ್ಧಿಯ ಕೆಲಸಗಳು ಇವತ್ತು ನಮ್ಮ ಕಣ್ಣು ಮುಂದೆ ಬಂದು ನಿಂತ್ಕೊಳ್ತವೆ. ಅಂತಹ ಪಟ್ಟಿಗೆ ಸೇರುವಂಥವರೇ ದಿವಾನ್ ಪೂರ್ಣಯ್ಯ ಇರ್ಬೋದು, ದಿವಾನ್ ಸಿ ರಂಗಾಚಾರ್ಲು ಇರ್ಬೋದು, ದಿವಾನ್ ಸಿ ಶೇಷಾದ್ರಿ ಅಯ್ಯರ್ ಇರ್ಬೋದು. ಇದ್ರ ಜೊತೆಗೆ ಇಪ್ಪತ್ತನೇ ಶತಮಾನದ ಪೂರ್ವಾರ್ಧದಲ್ಲಿ ಬರುವಂಥ ಸರ್ ಎಂ ವಿಶ್ವೇಶ್ವರಯ್ಯ ಇರ್ಬೋದು. ನೋಡಿ, ಸರ್ ಎಂ ವಿಶ್ವೇಶ್ವರಯ್ಯ ಮೂಲತಃ ವೃತ್ತಿಯಲ್ಲಿ ಒಬ್ಬ ಪ್ರಸಿದ್ಧ ಇಂಜಿನಿಯರು. ಆದರೆ ಆಡಳಿತದಲ್ಲೂ ನಾನೇನು ಕಮ್ಮಿ ಇಲ್ಲ ಅಂತಂದು ಅವರಿಗೆ ಸಿಕ್ಕಿದ್ದು ಬರೀ ಆರೇ ವರ್ಷ ದಿವಾನರಾಗಿ ಆಡಳಿತ ಮಾಡಲಿಕ್ಕೆ. ಆದರೆ ವಿಶ್ವೇಶ್ವರಯ್ಯ ತಮಗೆ ಸಿಕ್ಕ ಕೇವಲ ಆರು ವರ್ಷಗಳನ್ನು ಅರವತ್ತು ವರ್ಷಗಳಲ್ಲಿ ಮಾಡುವ ಅಭಿವೃದ್ಧಿಯ ಕೆಲಸಗಳನ್ನು ಕೇವಲ ಆರೇ ವರ್ಷಗಳಲ್ಲಿ ಮಾಡಿಸಿ ತೋರಿಸಿದಂಥವ್ರು ಯಾರು? ನಮ್ಮ ಭಾರತ ರತ್ನ, ನಮ್ಮ ಹೆಮ್ಮೆಯ ದಿವಂಗತ ಸರ್ ಎಂ ವಿಶ್ವೇಶ್ವರಯ್ಯ. ಈ ಇವತ್ತು ಕೂಡ ನಮಗೆ ಒಂದು ಕೆ ಆರ್ ಎಸ್ ಕಣ್ಮುಂದೆ ಬರುತ್ತೆ. ಈ ಇವತ್ತು ಅವರು ನಿರ್ಮಾಣ ಮಾಡಿದಂಥ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ಕಣ್ಮುಂದೆ ಬರುತ್ತೆ. ಈ ಇವತ್ತು ನಮ್ಮ ಕಣ್ಮುಂದೆ ಅವರು ಕಟ್ಟಿದಂಥ S B M Mysore bank ದುರಂತವೋ ಏನು, ಎಸ್ ಬಿ ಎಂ ಅಂತ ಹೇಳ್ತಿದ್ವಿ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು. ಇವತ್ತು ಅದು ಎಸ್ ಬಿ ನಲ್ಲಿ ಮರ್ಜ್ ಆಗಿಬಿಟ್ಟು ಎಸ್ ಬಿ ಐ ಅಂತ ಹೇಳ್ತಾ ಇದ್ದೀವಿ. ಬಹುಶಃ ನಾವು ಅದನ್ನು ಕಳ್ಕೊಂಡಾಗಿದೆ. ಹೌದು, ನಾಲ್ವಡಿಯವರ ಕಾಲದಲ್ಲಿ, ವಿಶ್ವೇಶ್ವರಯ್ಯವರ ಕಾಲದಲ್ಲಿ ಮಿರ್ಜಾ ಇಸ್ಮಾಯಿಲ್ ನೋಡಿ, ವಿಶ್ವೇಶ್ವರನವರು ಪ್ರಾರಂಭಿಸಿದ ಪ್ರಾಜೆಕ್ಟ್ಗಳನ್ನು, ಯೋಜನೆಗಳನ್ನು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ದಿವಾನರಾಗಿ ಬಂದಂಥ ಮಿರ್ಜಾ ಇಸ್ಮಾಯಿಲು ಯಾವುದೇ ಧರ್ಮದ ಭೇದವಿಲ್ಲದೆ ಅವರು ಆ ಕಾಯಕವನ್ನು, ಆ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಮಿರ್ಜಾ ಇಸ್ಮಾಯಿಲ್ ಹೇಳ್ತಾರೆ, ನಿಮ್ಮ ಈ ಕೆಲಸ ಕಾರ್ಯಗಳಿಗೆ ನಿಮಗೆ ಯಾರು ಉತ್ತೇಜನ, ನಿಮಗೆ ಅದಕ್ಕೆ ಮಾದರಿ ಅಂತ ಕೇಳಿದರೆ, ನಿಮಗೆ ರೋಲ್ ಮಾಡೆಲ್ ಯಾರು ಅಂತ ಕೇಳಿದರೆ ಅವ್ರು ಹೇಳ್ತಾರೆ ಎರಡು ಹೆಸರು, ಒಂದು ನಾಲ್ವಡಿ, ಇನ್ನೊಂದು ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಹೇಳ್ತಾರೆ. ಯಾರು? ಮಿರ್ಜಾ ಇಸ್ಮಾಯಿಲ್. ಇವತ್ತು ನಾವು ಎಲ್ಲೋ ಒಂದು ಕಡೆ ಕೆಲವು ವಿಚಾರಗಳು ಬಂದಾಗ, ಅದು ಉದ್ಘಾಟನೆ ವಿಚಾರ ಇರ್ಬೋದು, ಮತ್ತೊಂದು ವಿಚಾರಗಳು ಬಂದಾಗ ನಾವು ನಮ್ಮದೇ ಆದಂಥ ಧಾಟಿಯ ವಾದಗಳನ್ನು, ವಿವಾದಗಳನ್ನು ಸೃಷ್ಟಿ ಮಾಡ್ಕೊಳ್ತಾ ಇದ್ದೀವಿ. ಅದು ಆ ಸಂದರ್ಭವೂ ಹಾಗೆ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದನ್ನು ನಾವು ಪೂರ್ವದ ಇತಿಹಾಸವನ್ನು ನಾವು ನೋಡಿದಾಗ ಬಹುಶಃ ಎಲ್ಲೋ ಒಂದು ಕಡೆ ಈ ರೀತಿಯಾದಂಥ ಒಂದು ಕಲುಷಿತವಾದಂಥ ವಾತಾವರಣ ಖಂಡಿತ ಅವತ್ತಿರಲಿಲ್ಲ. ಸಾಮರಸ್ಯವಾದಂಥ ಒಂದು ಆಡಳಿತ ಮಿರ್ಜಾ ಇಸ್ಮಾಯಿಲ್ ಅವ್ರ ಕಾಲದಲ್ಲೂ ಆಯಿತು, ಈ ಕಡೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾಲದಲ್ಲೂ ಆಯಿತು ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಅದರಿಂದ ಇಪ್ಪತ್ತನೇ ಶತಮಾನದ ಈ ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿಯವರಿಗೆ ಹೆಗಲು ಕೊಟ್ಟಂಥವ್ರು ಅನೇಕ ಜನ ದಿವಾನರಿದ್ದಾರೆ. ಪಿ ಎನ್ ಕೃಷ್ಣಮೂರ್ತಿ ಇದ್ದಾರೆ, ವಿ ಪಿ ಮಾಧವರಾವ್ ಇದ್ದಾರೆ, ಟಿ ಆನಂದರಾವ್ ಅವರು ಇದ್ದಾರೆ, ದಿವಾನ್ ಕಾಂತರಾಜ್ ಅರ್ಸ್ ಅವರು ಇದ್ದಾರೆ, ಎ ಎ ಆರ್ ಬ್ಯಾನರ್ಜಿ ಅವರು ಇದ್ದಾರೆ, ಆಯ್ತಾ, ಮಿರ್ಜಾ ಇಸ್ಮಾಯಿಲ್ ಅವರು, ಇವರೆಲ್ಲರೂ ಇದ್ದಾರೆ. ಇವರೆಲ್ಲ ಹೆಚ್ಚು ಕಡಿಮೆ ಒಂದು ಏಳು ಜನ ದಿವಾನರು ನಾಲ್ವಡಿಯವರ ಕಾಲದಲ್ಲೇ ದಿವಾನರಾಗಿ ಸೇವೆ ಸಲ್ಲಿಸಿದ್ದಾರೆ. ಅಂದರೆ ನಾಲ್ವಡಿಯವರು ನಿಮಗೆ ಗೊತ್ತಿದೆ, ಮೂವತ್ತೆಂಟು ವರ್ಷ ಮಹಾರಾಜರಾಗಿ ಮೈಸೂರನ್ನು ಆಧುನಿಕ ಮೈಸೂರು ಮಾಡಿದ್ದು, ಈ ಜಗತ್ತಿಗೆ ತೋರಿಸಿದ್ದು. ಸಾವಿರದ ಒಂಬೈನೂರ ಎರಡರಲ್ಲಿ ಅಧಿಕಾರಕ್ಕೆ ಬರ್ತಾರೆ ಅವರು, ಸಾವಿರದ ಒಂಬೈನೂರ ನಲವತ್ತರವರೆಗೂ ಕೂಡ ಅಧಿಕಾರ ಮಾಡ್ತಾರೆ. ಈ ಮೂವತ್ತೆಂಟು ವರ್ಷಗಳ ಅವಧಿನಲ್ಲಿ ಏಳು ಜನ ದಿವಾನರು ಅವರಿಗೆ ಸಾಥ್ ನೀಡ್ತಾರೆ, ಜೊತೆಯಾಗ್ತಾರೆ. ಮೈಸೂರು ಸರ್ವಾಂಗೀಣ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗಿ ಮಹಾತ್ಮ ಗಾಂಧೀಜಿಯವರಿಂದ ರಾಮರಾಜ್ಯ ಅಂತ ಕರೆಸ್ಕೊಳ್ಳೋದಕ್ಕೆ ಕಾರಣರಾಗ್ತಾರೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತರಲ್ಲಿ ನಾಲ್ವಡಿಯವರು ವಿಧಿವಶರಾದಂಥ ತದನಂತರದಲ್ಲಿ ಬಂದಂಥ ಅವರ ಅವರ ಹತ್ತಿರದವರೇ ಆದಂಥ ಜಯಚಾಮರಾಜ ಒಡೆಯರ್, ಜಯಚಾಮರಾಜ ಒಡೆಯರ್ ಅವರ ನಾಲ್ವಡಿಯರ ದತ್ತುಪುತ್ರರಾದಂಥ ಜಯಚಾಮರಾಜ ಒಡೆಯರು ನಲವತ್ತರಲ್ಲಿ ಅಧಿಕಾರಕ್ಕೆ ಬಂದು ನಲವತ್ತೇಳರವರೆಗೂ ಕೂಡ ಸಾಂಗೋಪಸಾಂಗವಾಗಿ ಮೈಸೂರು ಸಂಸ್ಥಾನದ ನಾಲ್ವಡಿಯವರ ಆಡಳಿತವನ್ನು ಮುಂದುವರಿಸ್ಕೊಂಡು ಅವರು ಮುಂದೆ ಅವರು ಮಾಡಿದಂಥ ಪ್ರಾರಂಭಿಸಿದಂಥ ಕಾರ್ಯಗಳನ್ನು ಕಂಪ್ಲೀಟ್ ಮಾಡ್ತಾರೆ ನಲವತ್ತೇಳರವರೆಗೂ ಕೂಡ. ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ತು. ಮತ್ತು ಐವತ್ತರಲ್ಲಿ ದೇಶೀಯ ಸಂಸ್ಥಾನಗಳೆಲ್ಲವನ್ನೂ ಕೂಡ, ಭಾರತದಲ್ಲಿ ಐನೂರಕ್ಕೂ ಹೆಚ್ಚು ದೇಶೀಯ ಸಂಸ್ಥಾನಗಳಿತ್ತು, ಸ್ವತಂತ್ರವಾದ ರಾಜಮನೆತನಗಳು ಆಳ್ವಿಕೆ ಮಾಡ್ತಾ ಇದ್ವು. ಭಾರತ ಸ್ವತಂತ್ರ ಆಗಿದೆ, ಭಾರತ ಒಂದು ಸರ್ವತಂತ್ರ ಗಣತಂತ್ರ ಗಣರಾಜ್ಯ ರಾಷ್ಟ್ರವಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದ್ದಾಗ ರಾಜಪ್ರಭುತ್ವಗಳಿಗೆ ಆಡಳಿತ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ಬಂದಾಗ ಒಂದು ಬಿಲ್ಲನ್ನು ತಂದಾಗ ಮೈಸೂರು ಸಂಸ್ಥಾನ ಒಂದು ಹೆಮ್ಮೆ. ಯಾಕೆ ಅಂತ ಹೇಳ್ತೀನಿ, ಇಡೀ ಭಾರತದ ಆಧುನಿಕ ಭಾರತದ ಚರಿತ್ರೆಯಲ್ಲಿ ಯಾವುದಾದ್ರೂ ಒಂದು ಸಂಸ್ಥಾನ ಭಾರತದ ಒಕ್ಕೂಟಕ್ಕೆ ಮೊದಲು ಸೇರ್ತು ಅಂದರೆ ಅದು ನಮ್ಮ ಮೈಸೂರು ಸಂಸ್ಥಾನ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ಐನೂರು ದೇಶೀಯ ಸಂಸ್ಥಾನಗಳಲ್ಲಿ ಯಾವ ತಕರಾರು ಇಲ್ಲದೇನೆ ನಲವತ್ತೇಳರ ಸ್ವಾತಂತ್ರ್ಯ ಬಂದಾಗಲೇ ನಲವತ್ತೆಂಟರ ಸಂದರ್ಭದಲ್ಲಿ ಚರ್ಚೆಯಾದಾಗ ನಾನು ಭಾರತದ ಒಕ್ಕೂಟಕ್ಕೆ ಮೊದಲು ಸೇರ್ತೀನಿ ಅಂತ ಮುಂದೆ ಬಂದಂಥ ಏಕೈಕ ಸಂಸ್ಥಾನ ನಮ್ಮ ಮೈಸೂರು ಸಂಸ್ಥಾನ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆಯಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಮೈಸೂರು ಸಂಸ್ಥಾನವು ಕೂಡ ಭಾರತದ ಸ್ವಾತಂತ್ರ್ಯಕ್ಕೆ ಸಾಥನ್ನು ಕೊಟ್ಟು ಜಯಚಾಮರಾಜ ಒಡೆಯರ್ ರಾಜಪದವಿಯಿಂದ ನಲವತ್ತೇಳರಲ್ಲಿ ನಿವೃತ್ತಿಯಾದರೂ ಕೂಡ ಅವರು ಸಾವಿರದ ಒಂಬೈನೂರ ಐವತ್ತಾರರವರೆಗೆ ರಾಜಪ್ರಮುಖರಾಗಿ ಆ ಹುದ್ದೆಯ ಮೂಲಕ ಆ ರಾಜತ್ವದ ಗೌರವವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಅದು ಎಷ್ಟು ಒಂಬತ್ತು ವರ್ಷಗಳ ಕಾಲ, ಒಂಬತ್ತು ವರ್ಷಗಳ ಕಾಲ. ಹೀಗೆ ನಲವತ್ತೇಳರಲ್ಲಿ ಭಾರತ ಸ್ವತಂತ್ರ ಆಗಿ ಮೈಸೂರು ಸಂಸ್ಥಾನವನ್ನು ಭಾರತದ ಒಕ್ಕೂಟದಲ್ಲಿ ಸೇರಿಸಿಕೊಂಡ ನಂತರವೂ ಕೂಡ ನಮ್ಮ ಜಯಚಾಮರಾಜ ಒಡೆಯರು ವಿಚಲಿತರಾಗಲಿಲ್ಲ. ಅವರಿಗೆ ಸಿಗಬೇಕಾದಂಥ ಗೌರವ ಸ್ಥಾನಮಾನಗಳೆಲ್ಲವೂ ಸಿಕ್ಕವು. ಕಾರಣ ನಲವತ್ತೇಳರಿಂದ ಐವತ್ತಾರರವರೆಗೆ ಅಂದರೆ ನಮ್ಮ ಮೈಸೂರು ರಾಜ್ಯ ಏಕೀಕೃತ ರಾಜ್ಯವಾಗುವವರೆಗೂ ಯಾರು ಈ ರಾಜ್ಯದ ರಾಜಪ್ರಮುಖರು ಎಂದರೆ ಅವರು ಜಯಚಾಮರಾಜ ಒಡೆಯರ್. ಅಂದರೆ ಹೆಚ್ಚು ಕಡಿಮೆ ಒಂಬತ್ತು ವರ್ಷಗಳ ಕಾಲ ನಲವತ್ತೇಳರಿಂದ ಐವತ್ತಾರರವರೆಗೆ ಅಂದರೆ ಮೈಸೂರು ರಾಜ್ಯ ಏಕೀಕರಣ ಆಗುವವರೆಗೂ ಅವರು ರಾಜಪ್ರಮುಖರಾಗಿ ತಮ್ಮ ಕಾರ್ಯವನ್ನು ಬಿಡಲಿಲ್ಲ, ಮುಂದುವರಿಸಿದರು. ನಾನು ರಾಜ ಪದವಿಯನ್ನು ಕಳ್ಕೊಂಡೆ ಅನ್ನುವಂಥ ಎಳ್ಳಷ್ಟು ಕೂಡ ಅವರಿಗೆ ಯಾವುದೇ ರೀತಿಯಾದಂಥ ಒಂದು ಮಾನಸಿಕವಾದಂಥ ಚಂಚಲತೆಯೂ ಕೂಡ ಅವರಲ್ಲಿ ಕಾಣಲಿಲ್ಲ. ಇದು ಏನು ಹೇಳುತ್ತೆ ಅಂದರೆ ನಮ್ಮ ಮೈಸೂರಿನ ಮಹಾರಾಜರಿಗೆ ಅಭಿವೃದ್ಧಿಯೇ ಅಂತಿಮವೇ ಹೊರತು ಸಿಂಹಾಸನ ಅಲ್ಲ, ರಾಜತ್ವ ಅಲ್ಲ, ಅಧಿಕಾರ ಅಲ್ಲ ಅನ್ನುವಂಥದ್ದು ಇದು ಇಂಡಿಕೇಟ್ ಆಗ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಮ್ಮ ಮೈಸೂರು ರಾಜ್ಯ ಏಕೀಕೃತ ರಾಜ್ಯ ಆಗುತ್ತೆ. ಮೈಸೂರು ರಾಜ್ಯ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏಕೀಕೃತ ರಾಜ್ಯವಾದಾಗ ಇದರಲ್ಲಿ ಹತ್ತೊಂಬತ್ತು ಜಿಲ್ಲೆಗಳು ನೂತನವಾಗಿ ರಚನೆ ಆಗ್ತವೆ. ಈ ಏಕೀಕೃತ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ ಬಂದಂಥವರೇ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಯಾರು ಅಂದರೆ ಎಸ್ ನಿಜಲಿಂಗಪ್ಪನವರು. ಎಸ್ ನಿಜಲಿಂಗಪ್ಪನವರು ಇಲ್ಲಿ ನಿಮಗೆ ಮುಖ್ಯಮಂತ್ರಿಯಾಗಿ, ಮೊಟ್ಟ ಮೊದಲ ಮುಖ್ಯಮಂತ್ರಿಯಾಗಿ ಏಕೀಕೃತ ಮೈಸೂರು ರಾಜ್ಯದ ಮುಖ್ಯಮಂತ್ರಿಯಾಗಿ ನಮಗೆ ಕಂಡು ಬರ್ತಾರೆ. ತದನಂತರ ಏನು ಹಾಗಾದರೆ ಜಯಚಾಮರಾಜ ಒಡೆಯರ್ ಅವ್ರದ್ದು? ಏಕೆಂದರೆ ನಲವತ್ತೇಳರಲ್ಲಿ ಇದೇ ಸ್ವತಂತ್ರ ಆದಾಗ ಮೈಸೂರು ಬರೀ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ ನಾವು ಕೆ ಸಿ ರೆಡ್ಡಿ ಅವರನ್ನ ನೋಡಿದ್ವಿ. ಐವತ್ತಾರಲ್ಲಿ ಇದೇ ಮೈಸೂರು ರಾಜ್ಯ ಏಕೀಕೃತ ಆದಾಗ ನಾವು ನಿಜಲಿಂಗ ಎಸ್ ನಿಜಲಿಂಗಪ್ಪ ಅವರನ್ನ ನೋಡಿದ್ವಿ ಐವತ್ತಾರಲ್ಲಿ. ಹಾಗಾದ್ರೆ ಮಹಾರಾಜರ ಕತೆ ಏನಾಗಾದ್ರೆ? ಇವರನ್ನ ಮುಖ್ಯಮಂತ್ರಿಯಾಗಿದ್ದಾರೆ ಏನ್ ಮಾಡ್ತಾರಪ್ಪ? ಮಹಾರಾಜರು ನಿರ್ಲಕ್ಷ್ಯಕ್ಕೊಳಗಾಗ್ಬಿಡ್ತಾರ? ಇಲ್ಲ, ಖಂಡಿತವಾಗ್ಲೂ ನಿರ್ಲಕ್ಷ್ಯ ಆಗ್ಲಿಲ್ಲ. ಕಾರಣ ಇಷ್ಟನೇ, ಐವತ್ತಾರರಲ್ಲಿ ಮೈಸೂರು ರಾಜ್ಯ ಏಕೀಕೃತ ರಾಜ್ಯವಾಗಿ ನೂತನ ಮುಖ್ಯಮಂತ್ರಿಗಳ ಅಧಿಕಾರಕ್ಕೆ ಬಂದು ಹತ್ತೊಂಬತ್ತು ಜಿಲ್ಲೆಗಳ ರಚನೆ ಆದಾಗ ಹತ್ತೊಂಬತ್ತು ಜಿಲ್ಲೆಗಳ ಏಕೀಕೃತ ನೂತನ ಮೈಸೂರು ರಾಜ್ಯಕ್ಕೆ ಮೊದಲ ರಾಜ್ಯಪಾಲರಾಗಿದ್ದು ಇದೇ ಜಯಚಾಮರಾಜ ಒಡೆಯರ್. ಎರಡು ಟರ್ಮ್, ಎರಡು ಅವಧಿಗೆ ಸಾವಿರದ ಒಂಬೈನೂರ ಐವತ್ತಾರರಿಂದ ಅರವತ್ತರವರೆಗೆ, ಅರವತ್ತರಿಂದ ಅರವತ್ತ ನಾಲ್ಕರವರೆಗೆ ಎಂಟು ವರ್ಷ ಎರಡು ಬಾರಿ ಇದೇ ಏಕೀಕೃತ ಮೈಸೂರು ರಾಜ್ಯದ ರಾಜ್ಯಪಾಲರಾಗಿ ಯಾರು ಸೇವೆ ಸಲ್ಲಿಸ್ತಾರೆ? ನಮ್ಮ ಹೆಮ್ಮೆಯ ಇಪ್ಪತ್ತೈದನೇ ಮೈಸೂರಿನ ಒಡೆಯ ಮಹಾರಾಜರಾದಂಥ ಜಯಚಾಮರಾಜ ಒಡೆಯರ್.
ಅರವತ್ನಾಲ್ಕರಲ್ಲಿ ಅವರು ಈ ರಾಜ್ಯಪಾಲ ಹುದ್ದೆಯಿಂದ ನಿರ್ಗಮಿಸಿದ್ರುವೆ ನೆರೆಯ ಒಂದು ರಾಜ್ಯ ಇವ್ರನ್ನ ಕೈ ಬೀಸಿ ಕರೀತಿತ್ತು, ಅದು ನಮ್ಮ ಮದ್ರಾಸ್ ಪ್ರಾಂತ್ಯ, ತಮಿಳುನಾಡು. ಆ ಮದ್ರಾಸ್ ಪ್ರಾಂತ್ಯ ಕೈ ಬೀಸಿ ಕರೆದು ಅಲ್ಲೇ ಎರಡು ವರ್ಷ ಇವರ ರಾಜ್ಯಪಾಲರಾಗ್ತಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅರವತ್ತಾರರವರೆಗೆ ಇವರು ಮದ್ರಾಸ್ ಪ್ರಾಂತ್ಯದ ರಾಜ್ಯಪಾಲರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ಇದಾದ ಎಂಟು ವರ್ಷಗಳ ನಂತರ ಸಾವಿರದ ಒಂಬೈನೂರ ಅರವತ್ತಾರರಿಂದ ಎಪ್ಪತ್ನಾಲ್ಕು ಅಂತ ನಾವೇನು ಹೇಳ್ತೀವಲ್ಲ, ಆ ಎಂಟು ವರ್ಷಗಳ ಒಂದು ಅವಧಿ ಬಹುಶಃ ಜಯಚಾಮರಾಜ ಒಡೆಯರವರ ಪಾಲಿಗೆ ಒಂದು ರೀತಿಯಾದಂಥ ಕರಾಳವಾದಂಥ ಎಂಟು ವರ್ಷಗಳು ಅಂತ ನಾವು ಹೇಳ್ಬೋದು. ಕರಾಳವಾದ ವರ್ಷಗಳೇ ಅದು. ಯಾಕೆಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಕೇಂದ್ರ ಸರ್ಕಾರ ದೇಶೀಯ ಸಂಸ್ಥಾನಗಳ ಮಹಾರಾಜರಿಗೆ ನೀಡುತ್ತಿದ್ದಂಥ ಒಂದು ರಾಜಧನವನ್ನು ನಿಲ್ಲಿಸ್ಬಿಡುತ್ತೆ, ರಾಜರಿಗೆ ಕೊಡ್ತಿದ್ದಂಥ ಗೌರವಧನವನ್ನು ನಿಲ್ಲಿಸ್ಬಿಡುತ್ತೆ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಕೇಂದ್ರ ಸರ್ಕಾರ. ಯಾವಾಗ ರಾಜಧನವನ್ನು ನಿಲ್ಲಿಸ್ಬಿಡುತ್ತೆ, ಇವರಿಗೆ ಕೊಡ್ತಕ್ಕಂಥ ಒಂದು ಗೌರವಧನ ನಿಲ್ಲಿಸ್ಬಿಡುತ್ತೆ, ಅಲ್ಲಿಗೆ ಜಯಚಾಮರಾಜ ಒಡೆಯರ್ ಅವರಿಗೆ ಸಂಪೂರ್ಣವಾದಂಥ ಒಂದು ಬೇಸರ ಆಗ್ಬಿಡುತ್ತೆ. ಇನ್ನೊಂದು ಕಡೆ ಸ್ಥಳೀಯವಾಗಿ ಎಲ್ಲೋ ಒಂದು ಕಡೆ ಈ ದಸರಾವನ್ನು ಒಂದು ನಾಡ ಹಬ್ಬವಾಗಿ ಆಚರಿಸ್ಬೇಕಾ ಅಥವಾ ಇದು ಒಂದು ರಾಜ ಪರಂಪರೆಯಲ್ಲೇ ಮುಂದುವರಿಬೇಕನ್ನುವಂಥ ಚರ್ಚೆಗಳು ಜೋರಾಗ್ತವೆ. ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ಎಪ್ಪತ್ತೊಂದರ ನಂತರ ಪ್ರಾರಂಭವಾಗ್ತವೆ. ಕೊನೆಗೆ ಆ ಮೊದಲೆರಡು ವರ್ಷ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ನಮ್ಮ ಸಾರ್ವಜನಿಕರೇ, ಮೈಸೂರಿನ ಹಿರಿಯ ನಾಗರಿಕರೇ ನಿಂತು ಈ ದಸರಾವನ್ನು ಆಚರಣೆ ಮಾಡುವಂಥ ಎಷ್ಟೋ ಸಂಗತಿಗಳು ಇಲ್ಲಿ ಕಂಡು ಬರ್ತವೆ. ಅದಾದಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ನಿಮಗೆ ಗೊತ್ತಿದೆ, ನಮ್ಮ ಮೈಸೂರು ರಾಜ್ಯಕ್ಕೆ ಡಿ ದೇವರಾಜ ಅರಸು ಅವರು ದಿವಂಗತ, ಅವರು ಮುಖ್ಯಮಂತ್ರಿಯಾಗಿದ್ದಾಗ ಕರ್ನಾಟಕ ಅಂತ ನಾಮಕರಣವನ್ನು ಮಾಡ್ತಾರೆ. ಅದಾದ ಮೇಲೆ ಎಪ್ಪತ್ತ ಮೂರು ಎಪ್ಪತ್ನಾಲ್ಕರ ನಂತರದಲ್ಲಿ ಈ ದಸರಾವನ್ನು ಸರ್ಕಾರದ ವತಿಯಿಂದಲೇ ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥ ನಿರ್ಣಯಗಳಾಗುತ್ತೆ. ಬಹುಶಃ ಈ ರೀತಿಯಾದಂಥ ಹೊಸ ಹೊಸ ಬೆಳವಣಿಗೆಗಳು ಏನಿತ್ತಲ್ಲ, ಈ ಬೆಳವಣಿಗೆಗಳು ಎಲ್ಲೋ ಒಂದು ಕಡೆ ಜಯಚಾಮರಾಜ ಒಡೆಯರ ಮೇಲೆ ಸ್ವಲ್ಪ ಒಂದು ವ್ಯತಿರಿಕ್ತವಾದಂಥ ಪರಿಣಾಮವನ್ನು ಬೀರ್ತವೆ. ಇದರ ಒಂದು ಅಂತಿಮವಾದಂಥ ಘಟ್ಟವನ್ನು ನಾವು ನೋಡೋದಾದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಮ್ಮ ಮೈಸೂರು ಸಂಸ್ಥಾನದ ಐನೂರ ನಲವತ್ತೆಂಟು ವರ್ಷಗಳ ಇಪ್ಪತ್ತೈದನೇ ಮಹಾರಾಜ ಎಂಬ ಒಂದು ಕೊಂಡಿ ಎಪ್ಪತ್ನಾಲ್ಕರಲ್ಲಿ ಕಳಚೋಗುತ್ತೆ, ನಮ್ಮಿಂದ ದೂರ ಆಗುತ್ತೆ. ಅದೇನು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜಯಚಾಮರಾಜ ಒಡೆಯರವರು ವಿಧಿವಶರಾಗ್ತಾರೆ, ನಮ್ಮಿಂದ ಅವರು ದೂರವಾಗ್ತಾರೆ. ಸೊ ಅಲ್ಲಿಗೆ ಎಲ್ಲೋ ಒಂದು ಕಡೆ ನಿಜವಾದ ನಮ್ಮ ಮೈಸೂರು ಸಂಸ್ಥಾನದ ರಾಜರ ಇತಿಹಾಸ, ಒಡೆಯರ ಇತಿಹಾಸ, ಮಹಾರಾಜರ ಇತಿಹಾಸ ಸಮೃದ್ಧವಾದಂಥ ಇತಿಹಾಸ, ಸಾಂಸ್ಕೃತಿಕವಾದಂಥ ಇತಿಹಾಸ ಎಲ್ಲವೂ ಇತಿಹಾಸದ ಕಾಲಗರ್ಭದಲ್ಲಿ ಲೀನವಾಗಿ, ಇತಿಹಾಸದ ಪುಟಗಳಲ್ಲಿ ಲೀನವಾಗಿ ನಾವು ಇವತ್ತಿನ ಪ್ರಜಾಪ್ರಭುತ್ವ ಮಾದರಿಯ ವ್ಯವಸ್ಥೆಯನ್ನು ರಾಜಕೀಯವಾಗಿಯೂ ನಾವು ನೋಡ್ತಾ ಇದ್ದೀವಿ, ಸಾಂಸ್ಕೃತಿಕವಾಗಿಯೂ ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಪ್ರತಿ ವರ್ಷ ನಮ್ಮ ರಾಜ್ಯ ಸರ್ಕಾರ ನಮ್ಮ ನಮ್ಮ ರಾಜ ಮಹಾರಾಜರ ಏನು ಪರಂಪರೆ ಇತ್ತು, ನಾಡ ಹಬ್ಬ ದಸರೆ, ಈ ದಸರೆಯನ್ನು ಇವತ್ತಿನವರೆಗೂ ಕೂಡ ಸೊ ಅದರ ಆಚರಣೆಗಳು ಏನಿದೆ ಅದಕ್ಕೆ ಎಳ್ಳಷ್ಟು ಚ್ಯುತಿ ತರದಂಗೆ ಆ ಆಚರಣೆಗಳನ್ನು ಒಂದು ಧಾರ್ಮಿಕವಾಗಿ, ಇನ್ನೊಂದು ಕಡೆ ಸಾಮಾಜಿಕವಾಗಿ, ಇನ್ನೊಂದು ಕಡೆ ಸಾಂಸ್ಕೃತಿಕವಾಗಿ ಇಂದಿನ ಇಂದಿನ ವರ್ಷದವರೆಗೂ ಕೂಡ ಇದು ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ಇತಿಹಾಸದ ಪುಟಗಳು ಹರಿದು ಹೋಗ್ಬೋದು, ಆದರೆ ಇತಿಹಾಸ ಯಾವತ್ತೂ ಅಳಿಯಲ್ಲ, ಇತಿಹಾಸ ಯಾವತ್ತೂ ಅಳಿಸಲ್ಲ, ಇತಿಹಾಸ ಯಾವಾಗಲೂ ಬದುಕಿರುತ್ತೆ, ಇತಿಹಾಸ ಯಾವಾಗಲೂ ಜೀವಂತವಾಗಿರುತ್ತೆ. ಆ ಜೀವಂತವಾಗಿರುವ ಬದುಕಿರುವ ಇತಿಹಾಸವನ್ನು ಭವಿಷ್ಯದೆಡೆಗೆ ನಾವು ಕೊಂಡೊಯ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ನಿಮ್ಮೊಡನೆ ನೇರವಾಗಿ ನಮ್ಮ ಮೈಸೂರಿನ ಹೆಮ್ಮೆಯ ಸಾಂಸ್ಕೃತಿಕ ದಸರಾದ ವಿವಿಧ ಮಜಲುಗಳನ್ನು, ವಿವಿಧ ಆಯಾಮಗಳನ್ನು, ಬೇರೆ ಬೇರೆ ದೃಷ್ಟಿಕೋನಗಳನ್ನು ಇಟ್ಕೊಂಡು, ಬೇರೆ ಬೇರೆ ಕಥಾವಸ್ತುಗಳನ್ನು ಇಟ್ಕೊಂಡು ನಿಮ್ಮ ಮುಂದೆ ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ, ನಮಸ್ಕಾರ.